ಮುಳುವಾಗಲ್ಲಿ ಹಂತಕ್ಕೆ ಬಂದಾಗ ಒಂದು ಆಲ್ಮೋಸ್ಟ್ ಒಂದು ಏಳು ಜನ ಅರೆಸ್ಟ್ ಮಾಡಿ ಅವನ್ನ ಬೇರೆ ಕಡೆ ಇಟ್ಟು ಒಂದು ಹಂತಕ್ಕೆ ಬಂದಿದ್ದಾವೆ ಭಯ ಅದು ಸ್ಟಾರ್ಟ್ ಆಗಿದೆ ಇದನ್ನ ಖಂಡಿತವಾಗ್ಲೂ ಮುಂದುವರಿಸಿಕೊಂಡಾದ್ರೆ ಇವತ್ತು ನಮ್ಮ ಯುವಕರಿಗೆ ಉಳಿಸ್ಕೊಬೋದು ನಾವು ಅದಲ್ವಾ ಇಲ್ಲ ಅದೇ ರಾಜ ಅದೇ ಪ್ರಜೆ ಅಂತಂದ್ರೆ ನೆಗ್ಲೆಕ್ಟ್ ಆದ್ರೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ ನಮಗೆ ಅದರಿಂದ ಪೊಲೀಸ್ ಇಲಾಖೆ ಎಚ್ಚೆಸ್ಕೊಂಡು ಒಂದು ಕಡಿವಾಣ ಹಾಕಿದ್ದಾರೆ ನಾನು ಅವರಿಗೆ ಶುಭಾಶಯ ಕಲಿಸ್ತೀನಿ ಮುಂದೆ ಅದಾಗ್ದಂಗೆ ಖಚಿತ ವಹಿಸ್ತೇನೆ ಕಿಂಗ್ಫಿನ್ಸ್ ಕಿಂಗ್ಫಿನ್ಸ್ ಅಂತ ಕೂತ್ಕೊಂಡು ನಾನೇ ಇವತ್ತು ಅದರ ಇಂಟು ಕೊಟ್ಟೆ ಶ್ರೀಲಂಕಾ ಸಿಮ್ ಯಾರೇಜ್ ಮಾಡ್ತಾವ್ರೆ ಬಾಂಗ್ಲಾದೇಶ್ ಸಿಮ್ ಯೂಸ್ ಮಾಡ್ತಾರೆ ಬ್ಯಾಂಕಾಕ್ ಸಿಮ್ ಯೂಸ್ ಮಾಡ್ತಾವ್ರೆ ಅಂತ ಹೇಳಿದ್ದು ನಾನು ಆಲ್ಮೋಸ್ಟ್ ಪರ್ಸನಲ್ ಒಂದು ಟೀಮ್ ಬಂದು ಐಜಿ ಕಡೆಯಿಂದ ಒಂದು ಟೀಮ್ ಬಂದು ಎಸ್ ಪಿ ಕಡೆ ಒಂದು ಟೀಮ್ ಬಂದು ನನ್ನ ಹತ್ರ ಮಾತಾಡಿ ಎಲ್ಲ ಇನ್ಫಾರ್ಮೇಶನ್ ತಗೊಂಡು ಒಂದು ಹಂತಕ್ಕೆ ಕಟ್ ಹಾಕಿದ್ದಾರೆ ನಾನು ಅವರಿಗೆ ಶುಭಾಶಯ ಕಳಿಸ್ತೀನಿ ಮುಂದೆ ಯುವ ಪೀಳಿಗೆ ಬದುಕ್ಲಿಕ್ಕೆ ನೀವೇ ಕಾರಣ ಅಂತ ಹೇಳ್ತೇನೆ ನನ್ನ ಮುಳಬಾಗಲ್ಲಿ ಹಂತಕ್ಕೆ ಬಂದಾಗ ಒಂದು ಆಲ್ಮೋಸ್ಟ್ ಒಂದು ಏಳು ಜನ ಅರೆಸ್ಟ್ ಮಾಡಿ ಅವ್ರನ್ನ ಬೇರೆ ಕಡೆ ಇಟ್ಟು ಅವ್ನ ಹಂತಕ್ಕೆ ಬಂದಿದ್ದಾವೆ ಭಯ ಅನ್ನೋದು ಸ್ಟಾರ್ಟ್ ಆಗಿದೆ ಇದನ್ನ ಖಂಡಿತವಾಗ್ಲೂ ಮುಂದರ್ಸ್ಕೊಂಡ್ರೆ ಇವತ್ತು ನಮ್ಮ ಯುವಕರಿಗೆ ಉಳಿಸ್ಕೊಂಬಲ್ವಾ ಇಲ್ಲ ಅದೇ ರಾಜ ಅದೇ ಪ್ರಜಾ ಅಂತಂದ್ರೆ ನೆಗ್ಲೆಕ್ಟ್ ಆದ್ರೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ ನಮ್ಗೆ ಸೊ ಅದರಿಂದ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಒಂದು ಕಡಿವಾಣ ಹಾಕಿದರೆ ನಾನು ಅವರಿಗೆ ಶುಭಾಶಯ ಕರೆಸ್ತೀನಿ ಮುಂದೆ ಅದಾಗ್ದಂಗೆ ಖಚಿತ ವಹಿಸ್ತೇನೆ ಕಿಂಗ್ ಕಿಂಗ್ಫಿನ್ಸ್ ಅಂತ ಕೂತ್ಕೊಂಡು ನಾನೇ ಇವತ್ತು ಅದನ್ನು ಇಂಟು ಕೊಟ್ಟೆ ಶ್ರೀಲಂಕಾ ಸುಮ್ನೆ ಯೂಸ್ ಮಾಡ್ತಾವ್ರೆ ಬಾಂಗ್ಲಾದೇಶ್ ಸಿಮ್ ಅ್ಯಾರೇಜ್ ಮಾಡ್ತಾರೆ ಬ್ಯಾಂಕಾಕ್ ಸಿಮ್ ಅ್ಯಾರೇಜ್ ಮಾಡ್ತಾರೆ ಅಂತ ಹೇಳಿದ್ದು ನಾನು ಆಲ್ಮೋಸ್ಟ್ ಪರ್ಸನಲ್ ಒಂದು ಟೀಮ್ ಬಂದು ಐಜಿ ಕಡೆಯಿಂದ ಒಂದು ಟೀಮ್ ಬಂದು ಎಸ್ ಪಿ ಅವ್ರು ಕಡೆ ಒಂದು ಟೀಮ್ ಬಂದು ನನ್ನ ಹತ್ರ ಮಾತಾಡಿ ಎಲ್ಲ ಇನ್ಫಾರ್ಮೇಶನ್ ತಗೊಂಡು ಒಂದು ಹಂತಕ್ಕೆ ಕಟ್ಟಾಕಿದ್ದಾರೆ ನಾನು ಅವರಿಗೆ ಶುಭಾಶಯ ತಿಳಿಸಿದ್ದು ಮುಂದೆ ಯುವ ಪೀಳಿಗೆ ಬದುಕಲಿಕ್ಕೆ ನೀವೇ ಕಾರಣ ಅಂತ ಹೇಳ್ತೇನೆ